ಇವತ್ತು ಗುರುವಾಯನಕೆರೆಯ ಸುದೇಕರ್ನಲ್ಲಿ ಗಮ್ಮತ್ತೋ ಗಮ್ಮತ್ತು. ಯಾಕಂತ ಹೇಳಿದ್ರೆ ಇವತ್ತು ಇಲ್ಲಿ ಕೆಸರಡೊಂಜಿ ದಿನ ಅನ್ನುವಂತ ಒಂದು ಕಾರ್ಯಕ್ರಮ ನಡೀತಾ ಇದೆ. ಬಹಳ ಅದ್ಭುತವಾದ ಕಾರ್ಯಕ್ರಮ. ಸಾಯಿರಾಮ್ ಫ್ರೆಂಡ್ಸ್ ಶಕ್ತಿನಗರ ಇವರ ವತಿಯಿಂದ ಈ ಕಾರ್ಯಕ್ರಮ ಆಯೋಜನೆಗೊಂಡಿದೆ. ಕಳೆದ ಮೂರು ವರ್ಷದಿಂದ ಯಶಸ್ವಿಯಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇನ್ನು ಸಾಯಿರಾಮ್ ಫ್ರೆಂಡ್ಸ್ ಬಗ್ಗೆ ಹೇಳೋದಾದ್ರೆ ಇವರು ಕಳೆದ ಹನ್ನೊಂದು ವರ್ಷಗಳಿಂದ ಅವಿರತವಾಗಿ ಸಮಾಜ ಸೇವೆ ಮಾಡ್ಕೊಂಡು ಬಂದಂತವರು. ಅದು ಕೋವಿಡ್ ಸಮಯ ಆಗಿರ್ಬೋದು, ಅಥವಾ ಕೆಲವು ಬಡ ಬಗ್ಗರಿಗೆ ಸಹಾಯ ಮಾಡೋದಿರ್ಬೋದು, ಅಥವಾ ಕ್ಯಾನ್ಸರ್ ಪೀಡಿತರಿಗಿರ್ಬೋದು, ಬಡವರಿಗೆ ಇರ್ಬೋದು, ನಿರಾಶ್ರಿತರಿಗಿರ್ಬೋದು, ಇಂಥವರಿಗೆ ಅವರು ಹಣ ಸಹಾಯ ಆಗಿರ್ಬೋದು, ಅಥವಾ ಕೆಲವೊಂದು ಅವರಿಗೆ ಆಶ್ರಯ ಕೊಡುವಂತ ಕೆಲಸ ಆಗಿರ್ಬೋದು, ಇಂತಹ ಅನೇಕ ಸಮಾಜ ಸೇವೆ ಮಾಡ್ಕೊಂಡು ಬಂತ ಬಂದಂತಹ ಸಾಯಿರಾಮ್ ಫ್ರೆಂಡ್ಸ್ ಇವತ್ತು ಈ ಸುದೇಕರ್ ಗ್ರಾಮದ ಈ ಒಂದು ಕೆಸರಿನ ಗದ್ದೆಯಲ್ಲಿ ಕೆಸರಡೊಂಜಿ ದಿನ ಅನ್ನುವಂತ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ.
ನಮ್ಮನ ಈ ಥ್ರೋಬಾಲ್ ಕಾರ್ಯಕ್ರಮದಲ್ಲಿ ಸಾಯಿರಾಮ್ ಫ್ರೆಂಡ್ಸ್ ಮಹಿಳೆಯರ ವಾಲಿಬಾಲ್ ಅಂಚನೆ ಮಹಿಳೆಯರನ್ನ ಥ್ರೋಬಾಲ್ ಈ ಪುರಬಾಲ ರಾಜೇಶ್ ರೋಸ್ಮರಿ ಇವರನ್ನ ಪ್ರತಿ ವರ್ಷದ ನಮಕ್ ಬಾರಿ ಮಲ್ಲ ಸಹಕಾರ ಕೊಡ್ತಾರೆ.
ನೀವು ನೋಡ್ತಾ ಇರ್ಬೋದು, ಇಲ್ಲಿರುವಂತಹ ಬೇರೆ ಬೇರೆ ಗ್ರಾಮದ ಅಂತ ಹೇಳಿದ್ರೆ ಮೆಲಂತಬೆಟ್ಟು ಇರ್ಬೋದು, ಕುವೇಟು ಗ್ರಾಮ ಇರ್ಬೋದು, ಅದೇ ರೀತಿಯಾಗಿ ಆ ಸುದೇಕರ್ ಇರುವಂತಹ ಒಂದು ಊರಿನ ಜನತೆ ಇರ್ಬೋದು, ಎಲ್ಲರೂ ಬಂದು ಬೇರೆ ಬೇರೆ ಗ್ರಾಮದ ಜನರು ಬಂದು ಇಲ್ಲಿ ಆಟವನ್ನು ಆಡ್ತಾ ಇದ್ದಾರೆ.
ಅರೆಗೆ ಸಾಯಿರಾಮ್ ಫ್ರೆಂಡ್ಸ್ ವತಿಯಿಂದ ಸ್ವಾಗತ ಬಯಸ್ತೇನೆ.
ಈ ಒಂದು ಕೆಸರಡೊಂಜಿ ದಿನ ಅನ್ನುವಂತಹ ಕಾರ್ಯಕ್ರಮದಲ್ಲಿ ಬೇರೆ ಬೇರೆ ಆಟೋಟ ಸ್ಪರ್ಧೆಗಳಿದೆ. ಅದು ಹಗ್ಗ ಜಗ್ಗಾಟ ಇರ್ಬೋದು, ಅಥವಾ ನೂರು ಮೀಟರ್ ಓಟ ಸ್ಪರ್ಧೆ ಇರ್ಬೋದು, ಥ್ರೋಬಾಲ್ ಇರ್ಬೋದು, ಈ ತರ ಬೇರೆ ಬೇರೆ ಆಟಗಳನ್ನ ಇಲ್ಲಿ ಹಮ್ಮಿಕೊಳ್ಳಲಾಗಿದೆ. ಅದರ ಚಿಕ್ಕ ಮಕ್ಕಳಂತೂ ಯಾವತ್ತೂ ಅವರ ಪೇರೆಂಟ್ಸ್ ಬಿಡ್ತಾರೋ ಇಲ್ವೋ ಗೊತ್ತಿಲ್ಲ ಮಣ್ಣಲ್ಲಿ ಆಟ ಆಡಕ್ಕೆ. ಆದ್ರೆ ಇವತ್ತಂತೂ ಎಲ್ಲರೂ ಕೂಡ ಫ್ರೀ ಬರ್ಡ್ಸ್ ಆಗಿ ಇಲ್ಲಿ ಕೆಸರಲ್ಲಿ ಆಟ ಆಡ್ತಾ ಇದ್ದಾರೆ.
ಮಹೇಶ್ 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 ಸುಖೇಶ್
ಇನ್ನು ಮುಖ್ಯವಾಗಿ ನಾವು ಹೇಳ್ಬೇಕಾಗಿರೋದು, ಮಕ್ಕಳು ಹೆಚ್ಚಾಗಿ ಮನೇಲಿ ಇದ್ದಾಗ ಮೊಬೈಲ್ ನೋಡ್ತಾರೆ, ಟಿವಿ ನೋಡ್ತಾರೆ.
ಅದೇ ಅಶೋಕ ನಿಖಿಲ್ ಚೂರು ವೇದಿಕೆ
ಎಲ್ರು ಕೂಡ ಪೇರೆಂಟ್ಸ್ ಒಂದೇ ಕಂಪ್ಲೇಂಟ್, ಮಕ್ಕಳು ಮೊಬೈಲ್ ನೋಡ್ತಾರೆ, ಟಿವಿ ನೋಡ್ತಾರೆ, ಆಟ ಆಡೋದಿಲ್ಲ ಅಂತ. ಅಂತ ಮಕ್ಕಳನ್ನ ಇವತ್ತು ನೀವು ಇಲ್ಲಿ ಕರ್ಕೊಂಡು ಬಂದ್ರೆ ನಿಜಕ್ಕೂ ಅವರಷ್ಟು ಖುಷಿ ಪಡುವಂತಹ ಮಕ್ಕಳು ಬೇರೆ ಇರಕ್ಕಿಲ್ಲ. ಅದರದ್ದು ಕೂಡ ಇಲ್ಲಿ ನೋಡ್ಬೋದು, ಸಾಲಾಗಿ ಮಹಿಳೆಯರು ಇಷ್ಟು ದಿನ ಅವರು ಆಫೀಸು, ಕಚೇರಿ, ಮನೆ ಕೆಲಸ ಈ ತರ ಬೇರೆ ಬೇರೆ ಇದರಲ್ಲಿ ಬ್ಯುಸಿ ಆಗಿದ್ರು. ಆದ್ರೆ ಇವತ್ತು ಅದು ಬೇರೆ ಸಂಡೇ, ಹಾಗಾಗಿ ಎಲ್ರು ಕೂಡ ಫ್ರೀ ಆಗಿ ಇಲ್ಲಿ ಆಟ ಆಡಕ್ಕೆ ಬಂದಿದ್ದಾರೆ. ಎಲ್ರು ಕೂಡ ನೋಡ್ಬೋದು, ಎಲ್ರು ಕೂಡ ಕೆಸರಲ್ಲಿ ಮುಳುಗೋಗಿದ್ದಾರೆ. ಉಳ್ದ ದಿನ ಸ್ವಲ್ಪ ಮಣ್ಣಾದ್ರೂ ಕೂಡ ಶೀ ಅನ್ನುವಂತಹ ಮುಖಭಾವ ತೋರಿಸುವಂತ ಇವರು ಇವತ್ತಂತೂ ಫುಲ್ ಮಜಾ ಉಳಿಸ್ತಾ ಇದ್ದಾರೆ. ಬನ್ನಿ ಅವ್ರ ಜೊತೆ ಮಾತಾಡೋಣ. ಫುಲ್ ಎಲ್ಲ ರೆಡಿ ಆಗಿದ್ದಾರೆ. ಸಾಯಿರಾಮ್ ಅನ್ನುವಂತ ಆರೆಂಜ್ ಟೀ ಶರ್ಟ್ ಕೂಡ ಹಾಕಿದ್ದಾರೆ. ಹಿಂದೂ ಬಾಂಧವರು ಎಲ್ಲರೂ ಸೇರ್ಕೊಂಡು ಆಟ ಆಡುವಂತಹ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಅವರು ಏನ್ ಹೇಳ್ತಾರೆ ಕೇಳೋಣ. ಓಕೆ, ನಿಮ್ಮ ಹೆಸರು?
ವೀಕ್ಷಿತಾ.
ಓಕೆ, ಇವತ್ತು ಫುಲ್ ಎಂಜಾಯ್ ಮಾಡುವಂತ ಎಲ್ಲಾ ಪ್ರಿಪರೇಷನ್ ಮಾಡ್ಕೊಂಡಿದ್ದೀರಾ.
ಅಣ್ಣ ರೇಟ್ ಬಂದ್ಬಿಟ್ಟು
ಇವತ್ತು ಯಾವ್ದೆಲ್ಲ ಆಟದಲ್ಲಿ ನೀವು ಪಾಲ್ಗೊಳ್ತಾ ಇದ್ದೀರಾ?
ಥ್ರೋಬಾಲ್ ಮತ್ತೆ ಹಗ್ಗ ಜಗ್ಗಾಟ.
ಓಕೆ, ಇದೀಗ ಮೂರು ವರ್ಷದಿಂದ ಈ ಒಂದು ಆಟಗಳು ನಡೀತಾ ಇದೆ.
ನಾರಾಯಣ್ರೆ
ನೀವು ಪ್ರತಿ ವರ್ಷ ಬರ್ತಾ ಇದ್ರಾ?
ಇಲ್ಲ, ಫಸ್ಟ್ ಇಯರ್ ಬರ್ತಾ ಇರೋದು.
ಎಷ್ಟು ಎಕ್ಸೈಟೆಡ್ ಆಗಿದ್ರಿ?
ತುಂಬಾ ಎಕ್ಸೈಟ್ ಆಗಿದ್ದೀನಿ.
ಓಕೆ ಓಕೆ, ಹಾಗೆ ನಿಮ್ಮ ಹೆಸರು?
ನಿನ್ನ ಪಿರಿಯದ ಜೋಕುಂಟಲ್ಲ ಅಡೆಡ
ಸರಿತಾ.
ಓಕೆ, ಯಾವ್ದೆಲ್ಲ ಗೇಮ್ ಅಲ್ಲಿ ಆಟ ಆಡ್ತಾ ಇದ್ದೀರಾ?
ನಾನು ಥ್ರೋಬಾಲ್, ಹಗ್ಗಜಗ್ಗಾಟ, ಓಟದಲ್ಲಿ.
ನುಡಿ ಮುಟ್ಟಲಿಕ್ಕೆ ಬೊಕ್ಕ ಫ್ಲಾಗ್
ಎಷ್ಟೆಲ್ಲ ಪ್ರಿಪರೇಷನ್ ಮಾಡ್ಕೊಂಡಿದ್ದೀರಾ?
ಪ್ರಿಪರೇಷನ್ ಏನಿಲ್ಲ ಇಲ್ಲಿ. ಹಾಟ್ಸ್ಪಾಟ್.
ನೀವು ನಿಮ್ಮ ಮಕ್ಕಳನ್ನ ಕರ್ಕೊಂಡ್ ಬಂದಿದ್ದೀರಾ?
ಹೌದು, ಮಕ್ಳು ಆಟ ಆಡ್ತಾ ಇದ್ದಾರೆ.
ಓಕೆ, ಯಾವತ್ತಾದ್ರೂ ಬಿಡ್ತೀರಾ ನೀವು ಕೆಸರಲ್ಲಿ ಆಟ ಆಡಕ್ಕೆ?
ನಾವು ಬಿಡ್ತೇವೆ ಬಿಡ್ತೇವೆ ಬಿಡ್ತೇವೆ.
ಬಿಡ್ತೀರಾ? ಓಕೆ, ಇವ್ರು ಒಳ್ಳೆ ಪೇರೆಂಟ್. ಎಲ್ಲಂದ್ರೆ ಇಲ್ಲಾಂದ್ರೆ ಹೆಚ್ಚಾಗಿ ಮಕ್ಕಳನ್ನ ಎಲ್ಲರೂ ಕೂಡ ಬಿಡಲ್ಲ, because ಅವರಿಗೆ ಅಲರ್ಜಿ ಆಗುತ್ತೆ ಅನ್ನುವಂತ ಒಂದು ಟೆನ್ಷನ್ ಇರುತ್ತೆ. ಇನ್ನು ಇವರೊಬ್ರು ಇಲ್ಲಿ ಬ್ಯೂಟಿಫುಲ್ ವುಮೆನ್ ಇದ್ದಾರೆ, ಅವ್ರ ಜೊತೆ ಮಾತಾಡೋಣ. ಓಕೆ, ನಿಮ್ಮ ಹೆಸರು?
ಸುಷ್ಮಿತಾ.
ಓಕೆ, ನೀವು ಯಾವೆಲ್ಲ ಆಟದಲ್ಲಿ?
ಜಗ್ಗಾಟ ಮತ್ತು ಥ್ರೋಬಾಲ್.
ಓಕೆ, ಹಗ್ಗ ಜಗ್ಗಾಟ ಬ- ತುಂಬಾ ಸ್ಟ್ರಾಂಗ್ ಇದ್ದಂಗೆ ಇದ್ದೀರಾ ನೀವು ಅಲ್ವಾ?
ಹೌದು, ತುಂಬಾ
ತುಂಬಾ ಸ್ಟ್ರಾಂಗ್ ಇದ್ದೀರಾ ನೀವು. ಇದು ಮೂರು ವರ್ಷದಿಂದ ಈ ಒಂದು ಪ್ರೋಗ್ರಾಮ್ ನಡೀತಾ ಇದೆ. ನೀವು ಎಷ್ಟು ವರ್ಷದಿಂದ ಇಲ್ಲಿ ಬರ್ತಾ ಇದೆ? ಇದೇ ಫಸ್ಟ್ ಟೈಮ್ ಬರ್ತಿರೋದಾ?
ಮೂರು ವರ್ಷ ಕೂಡ ಬರ್ತೇನೆ.
ಹೌದಾ? ಈವರೆಗೆ ಪ್ರೈಸ್ ಸಿಕ್ಕಿದ್ಯಾ?
ಹಾ, ಸಿಕ್ಕಿದೆ.
ಓ, ಯಾವ್ದ್ರಲ್ಲೆಲ್ಲ?
ಸ್ಪೋರ್ಟ್ಸ್ ಓಟದಲ್ಲಿ ಓಟದಲ್ಲಿ ಮಾಡ್ತೀನಿ.
ಓಹೋ, ತುಂಬಾ ರನ್ನಿಂಗ್ ರೇಸ್ ಮಾಡ್ತೀರಾ ನೀವು? ಓಕೆ ಓಕೆ ಪೂಜಾ ಶೆಟ್ಟಿ ಅಂತ ನಮ್ ಕೂಡ ಈ ಪರಿಚಯ ಇದೆ. ಓಕೆ, ಅವ್ರ ಜೊತೆ ಮಾತಾಡೋಣ. ನೀವು ಯಾವ್ದೆಲ್ಲ ಗೇಮ್ ಅಲ್ಲಿ ಇದ್ದೀರಾ? ತುಂಬಾ ಬಲಿಷ್ಠವಾಗಿದ್ದೀರಾ ಬೇರೆ. ಯಾವೆಲ್ಲ ಗೇಮ್ ಅಲ್ಲಿ ಇದ್ದೀರಾ ನೀವು?
ಥ್ರೋಬಾಲ್, ಹಗ್ಗ ಜಗ್ಗಾಟ.
ಓಕೆ, ಪ್ರತಿ ವರ್ಷ ಕೂಡ ಬರ್ತೀರಂತಲ್ವಾ ನೀವು?
ಮೂರು ವರ್ಷದಿಂದ ಬರ್ತಾ ಇದ್ದೇನೆ.
ಎಷ್ಟು ಪ್ರೈಸ್ ಸಿಕ್ಕಿದೆ ನಿಮ್ಗೆ?
ಒಂದ್ಸರಿ ಒಂದ್ ಸಿಕ್ಕಿದೆ.
ಇಲ್ಲಿ ಪ್ರೈಸ್ ಮುಖ್ಯ ಅಲ್ಲ ನಮ್ಗೆ.
ಖುಷಿ ಆಗ್ತದೆ. ನಾವು ಅನ್ಕೊಂಡಿರ್ಲಿಲ್ಲ ಇಂಥದ್ದೊಂದು ನಮ್ಮೂರಲ್ಲಿ ಬರ್ತದೆ ಅಂತೇಳಿ. ಇಲ್ಲಿ ಒಂದು ಟೈಮ್ ಸ್ಪೆಂಡ್ ಮಾಡ್ಲಿಕ್ಕೆ ಸಿಗ್ತದೆ, ಎಲ್ರು ಒಟ್ಟಿಗೆ ಸಿಗ್ತೇವೆ. ಇಲ್ಲ ಸಿಗುದೇ ಇಲ್ಲ. ಇಲ್ಲ ಯಾವತ್ತಾದ್ರೂ ಒಂದ್ಸರಿ ಆ, ಎಲ್ಲಿಯಾದ್ರೂ ಸಿಕ್ಕಿದ್ರೆ ಮಾತ್ರ. ಇವತ್ತು ಎಲ್ರು ಒಟ್ಟಿಗೆ ಸೇರಿ ತುಂಬಾ ಖುಷಿ ಆಗ್ತಾ ಉಂಟು. ಜಾಲಿ ಮಾಡ್ತಾ ಇದ್ದೇವೆ, ರೀಲ್ಸ್ ಮಾಡಿದ್ವಿ, ತುಂಬಾ ಮಜಾ ಮಾಡಿದ್ವಿ.
ಕೇಳಿದ್ರೆ ರೀಲ್ಸ್, ಯಾಕಂದ್ರೆ ಒಬ್ಬ ಎಲ್ಲದೊಂದು ಹೆಣ್ಮಕ್ಳು ಸೇರಿದ್ರೆ ಅಲ್ಲಿ ರೀಲ್ಸ್ ಇಲ್ದೆ ಹೋದ್ರೆ ಮಜಾನೇ ಇಲ್ಲ, ಆ ಹೆಣ್ಮಕ್ಳ ಜನ್ಮವೇ ಒಂದು ಇಲ್ಲ ಅಂತ ಅರ್ಥ. ಯಾಕಂದ್ರೆ ಈಗ ರೀಲ್ಸ್ ಅನ್ನೋದು ಅಷ್ಟೊಂದು ಫೇಮಸ್ ಆಗಿದೆ. ಇನ್ನು ಇಲ್ಲ ಇನ್ನೊಬ್ರು ಇದರ ಜೊತೆ ಮಾತಾಡೋಣ. ನಿಮ್ಮ ಹೆಸರು?
ಸಹನಾ.
ಓಕೆ, ಎಲ್ಲಿಂದ ಬಂದಿದ್ದೀರಾ ನೀವು?
ನಾವು ಶಕ್ತಿನಗರ.
ಶಕ್ತಿನಗರ.
ಹಾ,
ನೀವು ಇದೇ ಫಸ್ಟ್ ಟೈಮ್ ಬಂದಿರೋದು ಅಥವಾ ಈ ಹಿಂದೆ ಕೂಡ ಬಂದಿದ್ರಾ?
ಇಲ್ಲ, ಇದೇ ಇದೇ ಫಸ್ಟ್ ಬಂದದ್ದು.
ಓಕೆ, ಎಷ್ಟು ಎಕ್ಸೈಟೆಡ್ ಆಗಿದ್ದೀರಾ?
ತುಂಬಾ ಎಕ್ಸೈಟ್ಮೆಂಟ್ ಆಗಿದೆ.
ಓಕೆ, ಯಾವೆಲ್ಲ ಗೇಮ್ ಅಲ್ಲಿ ಆಟ ಆಡ್ತಿದ್ದೀರಾ ನೀವು?
ನಾನು ನೂರು ಮೀಟರ್ ಮತ್ತೆ ಹಗ್ಗ ಜಗ್ಗಾಟ, ಥ್ರೋಬಾಲ್ ಮೂರಕ್ಕೆ
ಹಗ್ಗದ ಜಗ್ಗಾಟದಲ್ಲಿ ಆಟ ಆಡ್ಬೋದು? ನಿಮ್ಮನ್ನ ನೋಡ್ತಾ ಹಾಗೆ ಅನಿಸ್ತಿಲ್ವಲ್ಲ?
ಆಟ ಆಡ್ಬೋದು. ಒಟ್ಟು ವಿನ್ ಆಗಿಲ್ಲ ಸಹ ಪರವಾಗಿಲ್ಲ, ಎಂಜಾಯ್ ಮಾಡಿದ್ದೆ ಸಾಕು.
ಎಡತ್ತ ಕೆಸರಲ್ಲಿ ಬೀಳೋದೆ. ಓಕೆ, ಇವರಂತೂ ಫುಲ್ ಕೂಲಿಂಗ್ ಗ್ಲಾಸ್ ಎಲ್ಲ ಹಾಕೊಂಡು ಬಿಸಿಲಿಗೆ ಎಲ್ಲ ಮೇಂಟೈನ್ ಮಾಡ್ಕೊಂಡ್ ಬಂದಿದ್ದಾರೆ. ನಿಮ್ಮ ಹೆಸರು?
ಪ್ರವೀಕ್ಷಾ.
ಓಕೆ, ನೀವ್ ಎಲ್ಲಿಂದ ಬಂದಿದ್ದೀರಾ?
ಗುರನ್ಕೆರೆಯಿಂದ.
ಓಕೆ, ಯಾವೆಲ್ಲ ಗೇಮ್ ಮಾಡಿದ್ದೀರಾ ನೀವು?
ಥ್ರೋ ಬಾಲ್ ಮತ್ತೆ ಹಗ್ಗಜಗ್ಗಾಟ.
ಓಕೆ, ಎಷ್ಟು ಎಕ್ಸೈಟೆಡ್ ಆಗಿದ್ದೀರಾ? ಈ ಒಂದು ಆಟದ ಬಗ್ಗೆ ನೀವೇನು ಹೇಳ್ತೀರಾ ಅಂತ?
tulu tulu ಅಲ್ಲಿ ಮಾತಾಡಿ.
ಆ, tulu ಪಾತ್ರ tulu ಪಾಮ tulu ತಕೊಳಪ್ಪ ಪಾತ್ರಲ್ಲೇ.
ಮಸ್ತ್ ಖುಷಿ ಆಪುಂಡು. ನಮ್ಮ ಮುಂಬೈಡ್ ಬೈದ್ನಾಕಲ್ ಮುಂಬೈಡ್ ಪೂರ ಒಂದು ಪೂರ ತಿಕ್ಕುಜಿ ನಮಕ್, ಪೊಸಾತ್ ನಮಕ್ ಉಂದು ಪೂರ ಖುಷಿ ಆಪುಂಡು. ಏಪ ಬರ್ಪುಂಡು ಒಂದು ವೇಟ್ ಮಲ್ತೊಂದು ಇಪ್ಪುವ ನಮ್ಮ ಒಂದು ಖುಷಿ ಆಪುಂಡು.
ಒಂದೊಂದು ಗೇಮ್ಗೋಸ್ಕರ ಇರೋ ಬಾಂಬೆ ಬೈದಾರ ಅತ್?
ಇಜ್ಜಿ, ಮೂಲೆ ಇತ್ತ ನಮ್ಮ ಮಾತ್ರ ಬಾಂಬೆಡ್ ಉಂದು ಪೂರ ಇಜ್ಜತೆ.
ಕರೆಕ್ಟ್.
ಅಂಚ ಮುಲ್ಪ ಬನ್ನಾಗ ಮಸ್ತ್ ಖುಷಿ ಆಪುಂಡು. ಉಂದು ಪೂರ ಪೊಸ ಪೊಸಾತ್ ಗೊಬ್ಬುನಾಗ ಮಾತ.
ಓಕೆ, ಈ ಓಪುರ ಗೇಮ್ ಉಳ್ಳಾರು?
ಯಾನ್ ಥ್ರೋ ಬಾಲ್ ಬೊಕ್ಕ ಹಗ್ಗ ಜಗ್ಗಾಟ.
ಓಕೆ, ಇದು ಫಸ್ಟ್ ಟೈಮ್ ಐದಿನ ಅಥವಾ ದುಂಪುರ ಬೈದಾರ?
ಇಜ್ಜಿ, ಪೋಯಿ ವರ್ಷ ಬತ್ತಿತ್ತೆ.
ಪ್ರೈಸ್ ಸಿಗುದಿಲ್ಲ?
ಹಾ, ಫಸ್ಟ್ ಪ್ರೈಸ್ ಹಗ್ಗ ಜಗ್ಗಾಟ.
ಓ ಓ ಸೂಪರ್. ಅಂದ್ರೆ ಮುಲ್ಪ ಒಂಜಿ ತ್ರಿಮೂರ್ತಿ ಲೆಕ್ಕ ಉಂತೊಂದೇರು ಮೂಜನ ಪೊಂಜನಕ್ಲು ಅಕಡ ಪಾತೆರ್ಗ ಮಸ್ತ್ ಖುಷಿ ಟುಲ್ಲೇರು, ಕೆಸರುಡೆ ಉಂತೊಂದೇರು, ಮೇ ಪೂರ್ತಿ ಕೆಸರುಂಡು. ಅಂಡ್ ಆತೆ ಖುಷಿ ಲಾಕ್ಲ ಮೋಡಿಡುಂಡು. ಓಕೆ, ಒಲ್ತು ಬೈದಾರು?
ಗುರುವನ್ಕೆರೆ.
ಓಕೆ, ಓಪುರ ಗೇಮ್ ಉಳ್ಳಾರು?
ಥ್ರೋ ಬಾಲ್ ಬೊಕ್ಕ ಹಗ್ಗ ಜಗ್ಗಾಟ.
ಓಕೆ, ಈರ?
ಯಾನ್ ಥ್ರೋಬಾಲ್ ಬೊಕ್ಕ ಹಗ್ಗ ಜಟ್ ಹಗ್ಗ.
ಮಾತೆಲ್ಲ ಒಂದೇ ಗೇಮ್, ಒಟ್ಟು ಗೇಮ್ ಅಂತೂ ಫಿಕ್ಸ್. ಥ್ರೋ ಬಾಲ್, ಹಗ್ಗ ಜಗ್ಗಾಟ ರೇಟ್ ಅಕ್ಲಿಗ್ ಪ್ರೈಸ್ ತಿಕ್ಕುನ ಇಂಪಾರ್ಟೆಂಟ್ ಅಂತ, ಪಾರ್ಟಿಸಿಪೇಷನ್ ಇಂಪಾರ್ಟೆಂಟ್. ಇನ್ನು
ಎನ್ನ ಪುದರ್ ವಿಜಯಲಕ್ಷ್ಮಿ.
ಓಕೆ, ಓಪುರ ಗೇಮ್ ಉಡ್ಲರ್ ಹಗ್ಗ ಜಗ್ಗಾಟ, ಥ್ರೋಬಾಲ್.
ಆಯ್ತು.
ಓಕೆ, ಬೇತೆ ರನ್ನಿಂಗ್ ಸೇರು ಜರ?
ಇಜ್ಜಿ ಇಜ್ಜಿ, ರನ್ನಿಂಗ್ ರೇಸ್ ಬುರ್ದು ಬೊಕ ಪೂರ ಗೊಬ್ಬುಗ್ಲ ಸೇರ್ವೆ ಯಾನ್.
ಓಕೆ, ಈ ಕೆಸರೊಂದು ದಿನ ಈ ಪ್ರೋಗ್ರಾಮ್ ಬಗ್ಗೆ ಇದ್ದಾದ ಬರ್ತಾರೆ.
ಎಂಕುಲು ಆ, ಮೂಜಿ ವರ್ಷದೊಕ ಬರೊಂದುಲ್ಲ, ಮೂಜಿ ವರ್ಷ ಆಂಡ್ ಉಂದು ಸ್ಟಾರ್ಟ್ ಮಂತದ ಪ್ರೋಗ್ರಾಮ್. ಮಸ್ತ್ ಖುಷಿ ಆಪುಂಡು. ಈ ಒಂಜಿ ದಿನಕ್ಕೋಸ್ಕರ ಎಂಕುಲು ಏತ್ ದಿನದೊಕ ಪ್ರಿಪೇರ್ ಮಂತೊಂದುಲ್ಲ. ಬೊಕ ಈ ಒಂಜಿ ದಿನಟ್ ಮಾತ್ರ ಮಾತೆರ್ಲ ತಿಕ್ಕುನ ಗೊಬ್ಬರ. ಅಂಚ ಎಂಕುಲು ಏತ್ ವೆಯ್ಟ್ ಮಂತ್ ಮಂತದ ಫೈನಲಿ ಒಂದು ಡೇ ಇನಿ ಬಯ್ಯನ ಮಾತ್ರ ಬೇಜಾರ್ ಆಪುಂಡು ಎಂಕ್ಲೆಗ್.
ಇದು ಪೋಂಡತ.
ಆ ಅಂದಂದ್ ಆತಡ ಬಯ್ಯ ಮುಟ ಈ ಕೆಸರಡೆ ಉಂತುದು ಗೌಜಿ ಮನ್ಪ.
ಓಕೆ, ಲೋಕ ಬರ್ಸ ಬರ್ಪುನಂಚಿನ ಒಂದು ಸೂಚನೆ ಉಂಟು.
ಬರ್ಸ ಬರೋಡು, ಬರ್ಸ ಬತ್ತನೇ ಗೊಬ್ಬರ ಖುಷಿ ಆಪುನ. ಇತ್ತೆ ದೊಂಬು ಕಾಯಿಂಡ ಅಯ್ಯೋ ಕಪಾಪನೆ ಪಂಡುದು ಬರ್ಪುಜೆರ್, ಟೆನ್ಷನ್ ಬರ್ಪುಜೆರ್.
ಟೆನ್ಷನ್ ಅವು ಟೆನ್ಷನ್ ಈರೆಗೆ ಇತ್ತಲೆಕೊಂಡು.
ಎಂಕ್ ಒಂತೆ ಅಂತ ಉಂಡಾತೆ.
ಓಕೆ, ಅಂತೂ ಇನಿ ಫುಲ್ ಮಜಾ ಮನ್ಪೋರು.
ಆ ಇನಿ ಫುಲ್ ಡೇ ಮಜಾ ಮಂತೊಂದು ಮೂಲೆ ಇಪ್ಪ.
ಈರ್ ದಾದ ಮಂತೊಂದುಲ್ಲರು, ವರ್ಕಿಂಗ್ ವುಮೆನ್?
ಇಜ್ಜಪ್ಪ, ಯಾನ್ ನನ್ನ ಪಿ ಜಿ ಮನ್ಪೊಡುಂದುಲ್ಲೆ.
Okay
ಓಲುಂದು ಕೇನೊಡ್ಚಾವೆ, ಓಲೊಂದು ಡೌಟ್ ಉಲ್ಲೆ.
okay okay confirmation ಅವಳು.
ಆ ಆ.
ಓಕೆ, ಸೊ ಈರ್ ಮುಲ್ಪ ಉಲ್ಲರತ, ಈರ್ ಜೋಕುಲ್ದಲ್ಲ ಬೈದರ ಮೂಲು?
ಎನ್ನ ಮಗಲ್ ಬತ್ತಿದ್ದಾಳೆ, ಅಲೆಗೊಂಜಿ ಪ್ರೈಸ್ ಉಂಡು.
ಓ super bike ಅಂದ್ರೆ ಈಗಿನ ನಮ್ಮ ಜೋಕ್ಲಿನ ಪೂರ ಕೆಸರು ಗೊಬ್ಬರ ಬಿಡ್ ಪೂಜಾ ಮಸ್ತ್ ಪೋಡಿಗೆ ಹಾಪುಂಡು, ಶೀತ ಬರ್ಪುಂಡು, ತೆಮ್ಮ ಬರ್ಪುಂಡು ಪನ್ಪುನ ಪೋಡಿಗೆ ಹಾಪುಂಡು.
first running race first.
ಈ ರಕ್ತ ಬಗ್ಗೆ ದಾದ ಪನ್ಪರ್, ಜೋಕ್ಲಿನ ಬುಡೋಡ ಅತ್ನ ಇಲ್ಲಡ ಕಟ್ಟುಪಾಡೋಡ ಇಂಚ ಪನ್ಪರ್ ಈರ್?
ಜೋಕ್ಲೆನ್ ಫ್ರೀ ಆದ್ ಬುಡೊಡು ಕೆಸರ್ಡ್. ಬೊಕ ನಮ ಇತ್ತೆ ಉಲಯಿಡೆ ಕುಲ್ಲವುನು, ಅಂಚ ಕೆಸರ್ಡ್ ಒಂತೆ ಅಕ್ಲೆಗ್ ಐತ ಬಗ್ಗೆ ಗೊತ್ತಿಪ್ಪೊಡು. ನನ ದುಂಬುಗ್ಲ ಅಕ್ಲೆಗ್ ಐತ ಬಗ್ಗೆ ಅರಿವು ಆವೊಡತ್ತ. ಅಂಚ ಕೆಸರ್ಡ್ ಗೊಬ್ಬುಂಡ ಎಡ್ಡೆನೆ. ನಮ ದುಂಬು ಪೂರ ಕಂಡಡ್, ನಮ ಪೂರ ಕಂಡಡ್ ಬೆನೊಂದಿತ್ತತ. ಇತ್ತೆ ಅಕ್ಲೆಗ್ ಐತ ಗೊತ್ತುಜಿ. ಕಂಡ ಪಂಡ ಏನಂದೆ ಗೊತ್ತಿಪ್ಪುಜತೆ. ಅಂಚ ಇತ್ತೆ ಅಕ್ಲೆನ್ ಯಾನ್ಲ ಐಕೆ ಲೆತೊಂಬತ್ತಿನ ಐತ ಇನಿ ಇಡೀ ದಿನ ಫ್ರೀ ಆದ್ ಇಪ್ಪಡ್.
ಓಕೆ ಓಕೆ ಓಕೆ, ಕೇಳಿದಳ ವೀಕ್ಷಕರು, ಎಲ್ಲರ ಮಾತು ಇದೇನೆ. ನಾವು ಹಿಂದಿನ ಕಾಲದಲ್ಲಿ ಕೆಸರಲ್ಲಿ ಆಟ ಆಡ್ತಿದ್ವಿ, ಮಣ್ಣಲ್ಲಿ ಆಟ ಆಡ್ತಿದ್ವಿ, ಬೇರೆ ಬೇರೆ ಗ್ರಾಮದ ಕೆಲವೊಂದು ಆ, ಆಟಗಳು ನಮ್ಗೆಲ್ರಿಗೂ ಗೊತ್ತು. ಆದ್ರೆ ಈಗಿನ ಮಕ್ಕಳಿಗೆ, ಈಗಿನ ಯುವ ಪೀಳಿಗೆಗೆ ಇದೆಲ್ಲ ಯಾವುದು ಗೊತ್ತಿಲ್ಲ. ಹಾಗಾಗಿ ಇಂತಹ ಕಾರ್ಯಕ್ರಮಗಳು ನಡೆದಾಗ್ಲೇ ಈಗಿನ ಯುವ ಪೀಳಿಗೆಗೆ ಅಥವಾ ಮುಂದಿನ ಪೀಳಿಗೆಗೆ ಇದೆಲ್ಲ ಯಾಕೆ ಬಂತು, ಇದರಿಂದ ಆಗುವಂತಹ ಆ, ಉಪಯೋಗ ಏನು ಎಲ್ಲ ಕೂಡ ಗೊತ್ತಾಗುತ್ತೆ. ಮುಖ್ಯವಾಗಿ ಇಲ್ಲಿ ನೋಡ್ಬೋದು, ಎಲ್ಲಾ ಕಡೆ ಕೂಡ ಈ ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಕೆಸರಲ್ಲಿ ಎದ್ನೋ ಬಿದ್ನೋ ಅಂತ ಆಟ ಆಡ್ತಿದ್ದಾರೆ. ಇಲ್ಲಿ ಬಿದ್ರು ಕೂಡ don't care, ಗಾಯ ಆದ್ರೂ ಕೂಡ don't care, ಕೆಸರಲ್ಲಿ ಕಲ್ಲು ಚುಚ್ಚಿದ್ರು ಕೂಡ don't care. ಎಲ್ಲರೂ ಕೂಡ ಇವತ್ತಂತೂ ಫುಲ್ ಮಜಾ ಮಾಡುವಂತ ಒಂದು ಮೂಡಲ್ಲಿದ್ದಾರೆ. ಇಲ್ಲಿ ನೋಡ್ಬೋದು, ಈಗ ಎಲ್ಲ ಕೂಡ ಒಂದು ಆಟ ಆಡುವಂತ ಸಿದ್ಧತೆ ಕೂಡ ಮಾಡ್ತಾ ಇದ್ದಾರೆ. ಥ್ರೋ ವಾಲಿಬಾಲ್ ಆಗಿರ್ಬೋದು ಅಥವಾ ಇನ್ನು ಗಂಡ್ ಮಕ್ಕಳಿಗೆ ಇಲ್ಲಿ ಕಬಡ್ಡಿ ಕೂಡ ಪಂದ್ಯಾಟ ಇದೆ. ಅದನ್ನ ನೋಡಕ್ಕೆ ಸಿಕ್ಕಾಪಟ್ಟೆ ಮಜಾ ಇರುತ್ತೆ. ಯಾಕಂತ ಹೇಳಿದ್ರೆ ಕಬಡ್ಡಿ ಆಟ ಆಡ್ತಾ ಆಡ್ತಾ ಎಲ್ಲರೂ ಕೂಡ ಕೆಸರಲ್ಲಿ ಬೀಳುವಂತ ಪ್ರಮೇಯ ಕೂಡ ಇರುತ್ತೆ. ಹಾಗಾಗಿ ಮುಖ್ಯವಾಗಿ ಇಲ್ಲಿ ನಾವು ಹೇಳ್ಬೇಕಾಗಿರೋದು, ಯಾರೆಲ್ಲ ಮನೆಯಲ್ಲಿ ಈ ಒಂದು ಸುತ್ತಮುತ್ತ ಇರುವಂತಹ ಗ್ರಾಮದ ಜನರು, ಮುಖ್ಯವಾಗಿ ನಮ್ಮ ಸುದ್ದಿವಾಹಿನಿ ಕೂಡ ಕಂಟಿನ್ಯೂಸ್ ಲೈವ್ ನೇರ ಪ್ರಸಾರ ಕೂಡ ಮಾಡುತ್ತೆ. ಹಾಗಾಗಿ ಇದನ್ನ ನೋಡಿದ ಮೇಲಾದ್ರೂ ನಿಮ್ಮ ಮನೆಯಲ್ಲಿ ಮಕ್ಕಳಿದ್ರೆ ಅವರ ದಯವಿಟ್ಟು ಇಲ್ಲಿ ಕಳ್ಸ್ಕೊಡಿ. ಯಾಕಂದ್ರೆ ಈ ಒಂದು ಸಮಯದಲ್ಲಿ ಅವರು ಮಜಾ ಮಾಡಿದಷ್ಟು ಮಾತ್ರ ಅವರಿಗೆ ಸಿಗುತ್ತೆ. ಮೊಬೈಲ್, ಟಿವಿ ಕೊಡ್ಬೇಡಿ, ಇಂತಹ ಒಂದು ಆಟದಲ್ಲಿ ಅವರನ್ನ ಉಪಯೋಗಿಸ್ಕೊಳ್ಳಿ, ಅವರು ಕೂಡ ಇದರ ಒಂದು ಅದರ ಖುಷಿ ಅವರಿಗೆ ಸಿಗುತ್ತೆ ಅಂತ ಹೇಳ್ತಾ, ಕ್ಯಾಮ್ರಾ ಪರ್ಸನ್ ದೀಕ್ಷಿತ್ ಜೊತೆ ಶ್ರೇಯಸ್ ಶೆಟ್ಟಿ, ಸುದ್ದಿ ನ್ಯೂಸ್, ಬೆಳ್ತಂಗಡಿ.
ಒಂದರಿಂದ ಐದು.